ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಶ್ರೀ ಮಡಿವಾಳ ಮಾಚಿದೇವರ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವದ ಪ್ರಯುಕ್ತ ಆರೋಗ್ಯ ಶಿಬಿರ ಹಾಗೂ ಹಿರಿಯರಿಗೆ ಅಭಿನಂದನೆ ಮತ್ತು ಪ್ರತಿಭಾ ಪುರಸ್ಕಾರ ಬಹಳ ವಿಜೃಂಭಣೆಯಿಂದ ಗ್ರಾಮದ ಶ್ರೀ ತಗಡೂರಯ್ಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಹಿರಿಯರಿಗೆ ಸನ್ಮಾನ ಅಭಿನಂದನೆ ಸಲ್ಲಿಸಿ ನಂತರ ಪತ್ರಕರ್ತರು ಹಾಗೂ ಲೇಖಕರಾದ ಚಂದ್ರಶೇಖರ್ ದಾಕೋಹಳ್ಳಿರವರು ಮಾತನಾಡುತ್ತಾ, ಎಲ್ಲ ಜಾತಿಯ ಎಲ್ಲ ಜನಾಂಗವೂ ಸಮನ್ವಯದಿಂದ ಕೂಡಿದೆ. ಈ ದಿನ ಗ್ರಾಮದ ಹಿರಿಯರು ಎಲ್ಲ ಸಮುದಾಯದವರು ಒಂದುಗೂಡಿ ಸೇರಿರುವುದು ತುಂಬ ಸಂತೋಷ. ಏಕೆಂದರೆ ಒಂದು ಊರು ಎಂದರೆ ಎಲ್ಲರೂ ಒಟ್ಟಿಗೆ ಇರುವುದು ಬಹಳ ಸಂತೋಷವಾಗಿದೆ. ಆದ್ದರಿಂದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ಯಶಸ್ವಿಯಾಗಿದೆ. ಈ ದಿನ ಏಕೆ ಅವರನ್ನು ನೆನಪು ಮಾಡಿಕೊಳ್ಳಬೇಕು, ನಮ್ಮ ಪೂರ್ವಿಕರನ್ನು, ನಮ್ಮ ಹಿರಿಯರನ್ನು ನಮಗೆ ಒಂದು ಸನ್ಮಾರ್ಗವನ್ನು ತೋರಿಸಿದ್ದರಿಂದ ನೆನೆಯುವುದು ಮಾನವ ಧರ್ಮ. 12ನೇ ಶತಮಾನದ ಮಡಿವಾಳ ಮಾಚಿದೇವರನ್ನು ನಾಡಿನ ಒಬ್ಬ ಶ್ರೇಷ್ಠ ವ್ಯಕ್ತಿ. ಅವರು ನಮಗಾಗಿ ಬದುಕಲಿಲ್ಲ, ನಾಡಿಗಾಗಿ ಸಮಾಜಕ್ಕಾಗಿ ಬದುಕಿದರು. ಹಾಗಾಗಿ ಇವತ್ತು ಅವರ ನೆನಪು ಮಾಡಿಕೊಳ್ಳುತ್ತಿದ್ದೇವೆ. ಅಂದಿನ ಪರಿಸ್ಥಿತಿಯಲ್ಲಿ ಅಸಮಾನತೆ, ಅಸ್ಪೃಶ್ಯತೆ ಮತ್ತು ಎಲ್ಲರಿಗೂ ಶಿಕ್ಷಣ ಸಿಗುತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಬಸವ ಶರಣರು ಕ್ರಾಂತಿಯನ್ನು ಆರಂಭಿಸಿದವರು. ಆವಾಗ ಹೆಚ್ಚು ಪ್ರಬಲವಾಗಿ ನಿಂತವರು ಮಡಿವಾಳ ಮಾಚಿದೇವರು ಹಾಗೂ ಬಸವಣ್ಣನವರನ್ನು ಪ್ರಶ್ನೆ ಮಾಡುವ ಶಕ್ತಿಯನ್ನು ಹೊಂದಿ ಈ ನಮ್ಮ ಮಾಚಿದೇವರು ಎಂದರೆ ತಪ್ಪಾಗಲಾರದು. ಆದ್ದರಿಂದ ಇವತ್ತಿನ ಯುವಕರು ನಮ್ಮ ಕಾಯಕವನ್ನು ಮರೆತು ಹೋಗಿದ್ದೀರಿ. ಪ್ರತಿಯೊಬ್ಬರು ತಮ್ಮ ಹಿರಿಯರು ದಾರಿ ತೋರಿಸಿದ ಕಾಯಕವನ್ನು, ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಹೋಗಬೇಕೆಂದು ಮತ್ತು ಮಾಚಿದೇವರು ನಮ್ಮ ಜೀವನದ ಬೆಳಕು ಕಣ್ಣಾಗಿದ್ದವರು. ಆದ್ದರಿಂದ ಸದಾ ಸ್ಮರಿಸಿ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ನಾವುಗಳು ಯಾವ ಕಾಯಕವನ್ನು ಮಾಡುತ್ತಿದ್ದೇವೋ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕೆಂದು ಹೇಳಿದರು.
ಒಂದು ಸಂದರ್ಭ ಇದಾಗಿದೆ. ವೇದಿಕೆಯಲ್ಲಿರುವಂಥ ಗಣ್ಯರೆಲ್ಲ ಎಲ್ಲರೂ ಬೇರೆ ಬೇರೆ ಈ ಜಾತಿ ವರ್ಗಕ್ಕೆ ಸೇರಿದವರು, ಅವರೆಲ್ಲ ಬಂದು ಕೂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ನಿಜವಾಗ್ಲೂ ನಾವು ಹಿಂದೆ 12ನೇ ಶತಮಾನದಲ್ಲಿ ಬಸವಣ್ಣರು ಏನು ಕನಸು ಕಂಡಿದ್ರು, ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡ್ರು, ಆ ಒಂದು ಕಾಲ ಈಗ ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ಆ ಒಂದು ಆನಂದ ನಾನು ಅನುಭವಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲರೂ ಇದ್ದೀವಿ ಇಲ್ಲಿ. ನಾವು ಒಂದು ಊರು ಅಂದರೆ ಹೀಗಿರಬೇಕು, ಒಂದು ಒಗ್ಗಟ್ಟಲ್ಲಿ ಇರಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ನನಗನ್ಸುತ್ತೆ ನಿಜವಾಗ್ಲೂ ಮಡಿವಾಳ ಮಾಚಿದೇವರ ಜಯಂತಿ ಯಶಸ್ಸಾಗಿದೆ ಅಂತ. ನಿಜವಾಗ್ಲೂ ಯಶಸ್ಸಾಗಿದೆ. ನಿಜವಾಗ್ಲೂ ಯಾವುದೇ ಕಾರ್ಯಕ್ರಮ ಅದು ಸಾಧಿಸಬೇಕಾದದ್ದು ಇದನ್ನೇ, ಅದು ಸಾಧಿಸಿದೆ ಸರ್. ಇಲ್ಲಿರೋ ವೇದಿಕೆಯಲ್ಲಿರೋ ಎಲ್ಲ ಹಿರಿಯರಿಗೆ ನನ್ನ ಧನ್ಯವಾದಗಳು.
ವಿಜಯನ ಅವರ ಸ್ಥಿತಿ, ಅವರ ಹುಟ್ಟು, ಅವರ ಸಾಧನೆ, ಅವರ ವೈಚಾರಿಕತೆ ಎಲ್ಲವನ್ನ ಅವರು ಹೇಳಿದ್ದಾರೆ. ನಾನು ಇಲ್ಲಿ ಕೇಳೋದೇನೆಂದ್ರೆ, ನಾವು ಯಾಕೆ ಈಗ ಅವ್ರನ್ನ ನೆನಪು ಮಾಡ್ಕೋಬೇಕು ಅಂತ. ನಾನು ಅದಕ್ಕೆ ಮೊದಲೇ ನಿಮಗೆ ಮಡಿವಾಳ ಮಾಚಿದೇವರ ಶುಭಾಶಯಗಳನ್ನು, ಜಯಂತಿ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ಇಡೀ ರಾಜ್ಯಾದ್ಯಂತ ಸರ್ಕಾರಿ ಕಾರ್ಯಕ್ರಮವಾಗಿ ಇದು ನಡೆದಿದೆ. ಈಗ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಯಾಕೆಂದರೆ ನಾವೆಲ್ಲ ನಮ್ಮ ಪೂರ್ವಿಕರನ್ನ, ನಮ್ಮ ಹಿರಿಯರನ್ನ, ನಮಗೆ ಒಂದು ಸನ್ಮಾರ್ಗವನ್ನು ತೋರಿಸಿದವ್ರನ್ನ ನೆನೆಯೋದೇ ನಮ್ಮ ಧರ್ಮ, ಮಾನವ ಧರ್ಮ. ಸೊ ಹಾಗಾಗಿ ನೆನ್ಕೋಬೇಕಾಗತ್ತೆ. ಹಾಗಾದರೆ 12ನೇ ಶತಮಾನದಲ್ಲಿರುವಂಥ ಅವತ್ತಿನ ಈ ಮಡಿವಾಳ ಮಾಚಿದೇವ್ರನ್ನ ಇವತ್ತು ಯಾಕೆ ನೆನ್ಕೋಬೇಕು? ಯಾಕೆಂದರೆ ನೋಡಿ, ನಮಗೆಲ್ಲ ಗೊತ್ತಿದೆ, ಹೆಚ್ಚು ಅಂದರೆ ನಮಗೆ ನಮ್ಮೂರಿಗೆ ಅಥವಾ ನಾಡಿಗೆ ಏನಾದರೂ ಕೊಟ್ಟಿದ್ರೆ ಅವರು ನೆನಪಾಗ್ತಾರೆ. ಆದರೆ ಮಡಿವಾಳ ಮಾಚಿದೇವರು ಅಂತ ಒಂದು ಶ್ರೇಷ್ಠ ವ್ಯಕ್ತಿ ಅವತ್ತು ತಮಗಾಗಿ ಅವರು ಬದುಕಲಿಲ್ಲ, ನಾಡಿಗಾಗಿ, ಜನರಿಗಾಗಿ, ಸಮಾಜಕ್ಕಾಗಿ ಬದುಕಿದ್ರು. ಹಾಗಾಗಿ ನಾವು ಇವತ್ತು ಅವ್ರನ್ನ ನೆನಪು ಮಾಡ್ಕೊಳ್ತಾ ಇದ್ದೀವಿ. ಅವತ್ತು ಅವ್ರು ಮಾಡಿದ ಕೆಲಸಗಳೆಲ್ಲ ಇವತ್ತು ಕೂಡ ದಾಖಲಾಗಿ ಉಳ್ಕೊಂಡಿದ್ದಾವೆ. ಆ ಕಾರಣಕ್ಕೆ ನಾವು ನೆನಪು ಮಾಡ್ಕೋಬೇಕು. ಎರಡು ಪ್ರಮುಖ ಕಾರಣಕ್ಕೆ ಅವ್ರನ್ನ ನಾವು ಸ್ಮರಿಸ್ಕೊಳ್ತೀವಿ. ಅವ್ರನ್ನ ಮಹಾ ಕೆಲಸಗಳನ್ನ ನಾವು ನೋಡೋದಾದ್ರೆ ನಮ್ಗೆ ಅನ್ಸುತ್ತೆ. ಜೊತೆಗೆ ಕಾಯಕಯೋಗಿ ಜೊತೆಗೆ ನಮ್ಮ ಏನು ಅವತ್ತು 12ನೇ ಶತಮಾನದಲ್ಲಿ ಶರಣ ಚಳುವಳಿಗೆ, ಸಮಾಜದ ಸುಧಾರಣೆಗೆ ಕ್ರಾಂತಿಯಾದಂಥ ಶರಣ ಸಾಹಿತ್ಯವನ್ನ ರಕ್ಷಣೆ ಮಾಡಿದಂಥ ಒಬ್ಬ ವೀರ ಅಂತ. ಅವ್ರಿಗೆ ಎಲ್ಲರೂ ಕರೆಯೋದು ಒಬ್ರು ದೇವರು ಅಂತ. ಯಾಕೆಂದ್ರೆ ಆ ಶಕ್ತಿ ಅವ್ರಿಗಿತ್ತು ಅಂತ ಹೇಳ್ತಾರೆ. ಅವ್ರನ್ನ ವೀರಭದ್ರನ ಅಪರಾವತಾರ ಅಂತ ಕರೀತಾರೆ. ಯಾರು ವೀರಭದ್ರ ನಮಗೆಲ್ಲ ಗೊತ್ತಿದೆ. ವೀರಗಾಸೆ ಹಾಕೊಂಡು ಎಲ್ಲ ನಮ್ಮ ಹಬ್ಬ ಹರಿದಿನಗಳಲ್ಲಿ ಕುಣಿಯುವಂತ ತೊಟ್ಟಿದ್ದಂಥ ಉತ್ತರಿಯ ಸೆರಗು ಒಬ್ಬ ಶಿವಭಕ್ತನಿಗೆ ಅದು ಸ್ಪರ್ಶ ಆಯಿತು. ಶಿವನಿಗೆ ಕೋಪ ಬಂತು, ಹಾಗಾಗಿ ಶಾಪ ಕೊಟ್ಟ, ನೀನು ಭೂಲೋಕಕ್ಕೆ ಹೋಗಿ ಅಲ್ಲಿ ಮಡಿಯನ್ನ ಮಾಡಿ ನಿನ್ನ ಪಾಪವನ್ನ ಕಳ್ಕೋಬೇಕು, ನೀನು ಅಲ್ಲಿ ಹೋಗು ಅಂತೇಳಿ ಶಾಪ ಕೊಟ್ಟು ವೀರಭದ್ರನ ಕಳಿಸ್ತಾನೆ. ಹಾಗೆ ವೀರಭದ್ರ ಭೂಲೋಕದಲ್ಲಿ ಮಡಿವಾಳನಾಗಿ ಉಟ್ಕೊಳ್ತಾನೆ ಅಂತ. ಏನು ಮಡಿವಾಳರು ಏನು ಕೆಲಸ ಮಾಡ್ತಾ ಇದ್ರು ಅಂತ ನಮಗೆಲ್ಲ ಗೊತ್ತಿದೆ. ನಮ್ಮ ಮಡಿವಾಳ ಸಮುದಾಯದವರು ಮಾಡೋ ಕೆಲಸ ಎಲ್ಲ ಹಿಂದೆ ಮಾಡ್ತಾ ಇದ್ರು, ಈಗಿಲ್ಲ. ನಾನು ಅದಕ್ಕೆ ಅನಂತರ ಬರ್ತೇನೆ ಆ ವಿಚಾರವಾಗಿ. ಅವತ್ತು ಶರಣರ ಬಟ್ಟೆಗಳನ್ನ ಮಡಿ ಮಾಡುವಂತ ಕೆಲಸವನ್ನ ಬಹಳ
ಧನ್ಯವಾದಗಳು. ರಚನಾ ಇವರು ಮಹೇಶ್ ಅವರ.
ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಬೆಳಗ್ಗೆನೇ ರಕ್ತದಾನ, ಅಲ್ಲ ರಕ್ತ ಪರೀಕ್ಷೆ, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ನೀವು ಸಾಯಂಕಾಲ ಫಂಕ್ಷನ್ಗೆ ಬಡ ಮಕ್ಕಳು ಚೆನ್ನಾಗಿ ಓದಿ ಮಾರ್ಕ್ಸನ್ನು ತೆಗೆದಂಥವರು ಮತ್ತು ಈಗಾಗಲೇ ಕಂಪ್ಲೀಟ್ ಮಾಡಿದಂಥವ್ರಿಗೆಲ್ಲ ಪುರಸ್ಕಾರ ಇಟ್ಕೊಂಡಿದ್ದೀವಿ, ಬರಲೇಬೇಕು ಅಂತ ಹೇಳ್ತೀವಿ. ಈ ಒಂದು ಸಂದರ್ಭದಲ್ಲಿ ಹಾಜರಿರ್ತಕ್ಕ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.